ಕರ್ನಾಟಕದ ನೆಲಕ್ಕೆ ಮತ್ತೊಮ್ಮೆ ರಾಹುಲ್ ಗಾಂಧಿ ಕಾಲಿಟ್ಟಿದ್ದಾರೆ. ಆದ್ರೆ ಯಾವ ಕಾರಣಕ್ಕಾಗಿ? ರಾಜ್ಯದ ಅಭಿವೃದ್ಧಿಗಾಗಿ ಅಲ್ಲ, ರೈತರ ಕಣ್ಣೀರು ಒರೆಸಲು ಅಲ್ಲ, ಯುವಕರ ಭವಿಷ್ಯ ರೂಪಿಸಲು ಅಲ್ಲ, ಬದಲಿಗೆ ಚುನಾವಣಾ ಸೋಲಿನ ಹತಾಶೆಯನ್ನ ಹೊರಹಾಕಲು. ಅದು ಕೂಡ ಸಾಂವಿಧಾನಿಕ ಸಂಸ್ಥೆ ಚುನಾವಣಾ ಆಯೋಗದ ವಿರುದ್ಧ. ಸರಿ, ಪ್ರತಿಭಟನೆ ನಡೆಸುವ ಹಕ್ಕು ಎಲ್ರಿಗೂ ಇದೆ. ಆದರೆ ಈ ಪ್ರತಿಭಟನೆಯ ಹಿಂದಿನ ಉದ್ದೇಶವೇನು? ರಾಜ್ಯದಲ್ಲಿ ತಮ್ಮದೇ ಸರ್ಕಾರ ಅಧಿಕಾರದಲ್ಲಿರುವಾಗ ದೆಹಲಿಯಿಂದ ಬಂದು ಮತಗಳ್ಳತನದ ನಾಟಕವಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದು 2 ವರ್ಷ ಕಳೆದಿದೆ. ಈ ಅವಧಿಯಲ್ಲಿ ವಾಲ್ಮೀಕಿ ನಿಗಮದ ಹಗರಣ, ಮುಡಾ ಹಗರಣ, ಅಲ್ಪಸಂಖ್ಯಾತರ ತುಷ್ಟೀಕರಣ ರಾಜಕಾರಣ, ಹೀಗೆ ಹತ್ತಾರು ಹಗರಣಗಳು, ಭ್ರಷ್ಟಾಚಾರಗಳು ಬೆಳಕಿಗೆ ಬಂದಿವೆ. ಇವರ ಪಕ್ಷದ ಶಾಸಕರೇ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇದ್ರೂ ಇವರು ಅದಕ್ಕೆ ಕಿವಿ ಕೊಡ್ತಾ ಇಲ್ಲ. ಗ್ಯಾರಂಟಿಗಳ ಭಾರದಲ್ಲಿ ಅಭಿವೃದ್ಧಿ ಕುಸಿದಿದ್ದರೂ ಇವರಿಗೆ ಅದು ಕಾಣ್ತಾ ಇಲ್ಲ. ರಾಹುಲ್ ಗಾಂಧಿ ಅವರ ರಾಜಕೀಯ ನಾಟಕ ತಾಂಡವವಾಡ್ತಾ ಇದೆ. ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳಿವೆ. ಆದರೆ ಕಾಂಗ್ರೆಸ್ ಪ್ರತಿಭಟನೆ ನಡೆಸಲು ಆಯ್ಕೆ ಮಾಡಿಕೊಂಡಿರೋದು ಕೇವಲ 2 ಕ್ಷೇತ್ರಗಳನ್ನ, ರಾಜಾಜಿನಗರ ಮತ್ತು ಮಹದೇವಪುರ. ಈ ಎರಡೂ ಕ್ಷೇತ್ರಗಳಲ್ಲಿ ಬಿಜೆಪಿ ಗೆದ್ದಿದೆ ಮತ್ತು ಇಲ್ಲಿ ಹಿಂದೂ ಮತದಾರರು ಬಹುಸಂಖ್ಯೆಯಲ್ಲಿದ್ದಾರೆ. ತಮ್ಮ ಪ್ರಮುಖ ಮತ ಬ್ಯಾಂಕ್ ಇರುವ ಕ್ಷೇತ್ರಗಳಲ್ಲಿ ಪ್ರತಿಭಟನೆ ನಡೆಸದೆ ಬಿಜೆಪಿ ಗೆದ್ದ ಕ್ಷೇತ್ರಗಳನ್ನೇ ಯಾಕೆ ಗುರಿ ಮಾಡಲಾಗಿದೆ? ಉತ್ತರ ನೀಡುವ ತಾಕತ್ತಿದೆಯಾ? ಇದೇ ರಾಹುಲ್ ಗಾಂಧಿ ರಾಜ್ಯದಲ್ಲಿ ಪ್ರವಾಹ ಬಂದಾಗ, ರೈತರು ಸಂಕಷ್ಟದಲ್ಲಿದ್ದಾಗ ಎಲ್ಲಿದ್ರು? ಈಗ ಚುನಾವಣೆಯಲ್ಲಿ ಸೋತಾಗ ಮಾತ್ರ ಕರ್ನಾಟಕ ಅವರಿಗೆ ನೆನಪಾಗಿದೆಯಾ? ಇದು ಜನರ ಹಿತಕ್ಕಾಗಿ ಬಂದ ಭೇಟಿಯಲ್ಲ, ಇದು ಕೇವಲ ಒಂದು ರಾಜಕೀಯ ಪ್ರದರ್ಶನವಷ್ಟೇ. ಇದು ಹತಾಶೆಯಿಂದ ಕೂಡಿದ ರಾಜಕಾರಣದ ಕರಾಳ ಮುಖ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ 187 ಕೋಟಿ ರೂಪಾಯಿ ದುರ್ಬಳಕೆ, ಆರ್ಸಿಬಿ ಸಂಭ್ರಮಾಚರಣೆಯ ದುರಂತದಲ್ಲಿ 11 ಅಮಾಯಕರು ಪ್ರಾಣ ಕಳೆದುಕೊಂಡಿದ್ದು ಮತ್ತು ಕಳೆದ 18 ತಿಂಗಳಲ್ಲಿ 947 ರೈತರ ಆತ್ಮಹತ್ಯೆಗಳು, ರಸ್ತೆ ಗುಂಡಿಗಳ ಅವ್ಯವಸ್ಥೆ, ಇವೆಲ್ಲ ನಿಮ್ಮ ಸರ್ಕಾರದ ವೈಫಲ್ಯಗಳೇ. ಹಾಗಿದ್ರೆ ಈ ಸಮಸ್ಯೆಗಳ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಕರ್ನಾಟಕಕ್ಕೆ ಕಾಲಿಟ್ಟ ಕೂಡಲೇ ನಿಮ್ಮ ಸರ್ಕಾರದ ಈ ವೈಫಲ್ಯಗಳ ಬಗ್ಗೆ ಮಾತನಾಡಿ. ಅದನ್ನ ಬಿಟ್ಟು ಜನರನ್ನ ಮೂರ್ಖರಾಗಿಸುವ ಪ್ರಯತ್ನಕ್ಕೆ ಕೈ ಹಾಕಬೇಡಿ. ಜನರು ನಿಮ್ಮಂತೆ ಮಂದಬುದ್ಧಿ ಬಾಲಕರಲ್ಲ. ನಮ್ಮ ಕರ್ನಾಟಕದ ಜನರು ಪ್ರಬುದ್ಧರು. ನಿಮ್ಮನ್ನ ಬೆಳೆಸೋಕು ಗೊತ್ತು, ಮಟ್ಟ ಹಾಕೋದಕ್ಕೂ ಇಲ್ಲಿ ಅವರಿಗೆ ಗೊತ್ತು.